ಹಾಯ್ ಸರ್, ನಮಸ್ತೆ.
ನಮಸ್ತೆ, ನನ್ನ ಹೆಸರು ಮಹೇಂದರ್ ಸಿಂಗ್ ಕಾಳಪ್ಪ ಅಂತ.
ತಮ್ಮ ಹೆಸರು? ಸರ್, ಎಲ್ಲಿಂದ ಬರ್ತಾ ಇದ್ದೀರಾ?
ನಾನು ಇಲ್ಲೇ ಬನ್ನೂರಿನವನೇ.
ಬನ್ನೂರು ಆ, ಸ್ಥಳೀಕರು.
ಹೌದು.
ಸರ್, ಏನ್ ಅನ್ಸ್ತದೆ ಜಾತ್ರೆ, ಏನ್ ಅನ್ಸ್ತದೆ ನಿಮ್ಗೆ?
ಈ ಜಾತ್ರೆ ನಾನು ಯಾವ ತರ ಇದಕ್ಕೆ ನಾನು ಹೇಳ್ದಷ್ಟು ಸರ್, ಇವಾಗ ಈ ನಾನು ಈ ಬನ್ನೂರ್ಲಿ ಹುಟ್ಟಿರೋದೇ ನನ್ನ ಪುಣ್ಯ ಸರ್.
ಹಾ.
ಯಾಕೆಂದ್ರೆ ಇಲ್ಲಿ ನಮ್ಮ ವ್ಯಾಸರಾಜ ಮಠ, ಈ ಕಡೆ ನಮ್ಮ ರಾಮದೇವ್ರ ದೇವಸ್ಥಾನ, ಈ ಕಡೆ ಈಶ್ವರನ ದೇವಸ್ಥಾನ, ಈ ಕಡೆ ನಮ್ಮ ಕರಿಯಪ್ಪ ಸ್ವಾಮಿ ದೇವಸ್ಥಾನ, ಅದ್ರ ಮಧ್ಯೆ ಪವಿತ್ರವಾದ ಕಾರ್ಯ ನಮ್ಮ ಕಾಮಧೇನುಗಳು.
ಹಾ. ಓಕೆ ಓಕೆ.
ಅಂದ್ರೆ ಇಲ್ಲಿ ನಮ್ಮ ಕೃಷ್ಣಪ್ಪನವರು ಮತ್ತೆ ಅವ್ರ ತಂದೆ ದಾಸೇಗೌಡರು, ಅವ್ರ ಫ್ಯಾಮಿಲಿ ಈ ಒಂದು ನಿಟ್ಟಲ್ಲಿ ಜಾತ್ರೆ, ಜನಗಳ ಜಾತ್ರೆ ಮಾಡ್ಕೊಂಡು ಹೋಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಏನ್ ಹೇಳ್ಬೇಕು ಅಂದ್ರೆ ನಮ್ಮ ಡಾಕ್ಟರ್ ರಾಹುಲ್ ಗೌಡ್ರು ವೈದ್ಯರು, ಅಂದ್ರೆ ಅವರು ಎಂ ಡಿ ಆಗೋ ಒಂದು ಇದಿದೆ ಅವ್ರದ್ದು. ಆದ್ರೂ ಕೂಡ ಅವರು ಅವರ ಇದ್ರಲ್ಲೇ ಬಂದ್ಬಿಟ್ಟಿದೆ, ಬ್ಲಡ್ ಅಲ್ಲೇ, ಅವರ ಒಂದು ಕುಟುಂಬದಲ್ಲೇ ಈ ದನಗಳದು. ನಾವು ನಾನು ಚಿಕ್ಕದ್ರಿಂದ ನೋಡ್ತಾನೆ ಇದ್ದೀನಿ ಸರ್. ಹೇಗೆ ಅಂದ್ರೆ ಅವರು ಅದಕ್ಕೋಸ್ಕರನೇ ಮುಡಿಪಾಗ್ಬಿಟ್ಟಿದ್ದಾರೆ. ರೈತರು ಪಕ್ಕಾ ಅನ್ನದಾತರು ಅಂತ ಹೇಳ್ಬೋದು. ಯಾಕೆಂದ್ರೆ ಅವರ ಅಣ್ಣ ತಮ್ಮದಿರು ಎಲ್ಲಾರು ತಿಬ್ಬೇಗೌಡರು ಅಂತ ಇದ್ದಾರೆ. ಅವರಂತೂ ಅಲ್ಲೇ ಕಾಮಧೇನು ಸೇವೆನೇ ಅವರು ಒಂದು ನನ್ನ ಒಂದು ಮಹತ್ವ ಅಂತ ತಿಳ್ಕೊಬಿಟ್ಟಿದ್ದಾರೆ. ಅಂತ ಮನೆತನದಿಂದ ಈ ನಮ್ಮ ದೇವಿ ಹೆಮ್ಮದ್ರಮ್ಮ ಮತ್ತೆ ಇಲ್ಲಿ ಜಾತ್ರೆ ನಡೀತಾ ಇರುವಂತ ಜಾತ್ರೆಯಲ್ಲಿ ಇಲ್ಲಿ ಇಟ್ಕೊಂಡಿದ್ದಾರೆ. ಈ ಒಂದು ಜಾತ್ರೆಯಲ್ಲಿ ನಮ್ಮ ರೈತ ಬಾಂಧವರು ಎಲ್ಲ ಅಕ್ಕಪಕ್ಕದ ಸಾರ್ವಜನಿಕರು ಒಂದು ಮೂವತ್ತಾರು ಹಳ್ಳಿಯಿಂದನೂ ಕೂಡ ಈ ರಾಸುಗಳು, ಯಾಕೆಂದ್ರೆ ಈ ರಾಸುಗಳು ನಮ್ದು ಇವಾಗ ನಶಿಸೋಗ್ತಾ ಇದೆ. ಇವತ್ತು ನಾವು ಪಾಕಿಟ್ ಹಾಲ್ಗಳು ಕುಡಿತಾ ಇದೀವಿ, ಆ ಹಸಿನ ಹಾಲು ಎಲ್ಲೂ ಸಿಗ್ತಾ ಇಲ್ಲ, ಮತ್ತೆ ಪ್ರತಿಯೊಂದು ಇವೆಲ್ಲ ನಶಿಸೋಗ್ತಾ ಇದೆ. ಈ ಒಂದು ನಿಟ್ಟಲ್ಲಿ ಇಂಥ ಒಂದು ಕಾರ್ಯಕ್ರಮ ನಮ್ಮ ಬನ್ನೂರಿನಲ್ಲಿ ಪ್ರತಿ ಅಂದ್ರೆ ಹೋದ ವರ್ಷನೂ ಕೂಡ ಇದೇ ತರ ಅದ್ದೂರಿಯಾಗಿ ನಮ್ಮ ಅವರ ಫ್ಯಾಮಿಲಿ ಮತ್ತೆ ಎಲ್ಲಾ ನಮ್ಮ ಜನಾಂಗದವರು ಎಲ್ಲಾರು ಸೇರಿ ನಮ್ಮ ರೈತರು ಎಲ್ಲಾರು ಒಗ್ಗಟ್ಟಾಗಿ ಈ ಒಂದು ಸಂಭ್ರಮದ ಸಂಭ್ರಮದ ಹಬ್ಬವನ್ನು ಆಚರಣೆ ಮಾಡಿದ್ರು. ಇವರು ಕೂಡ ಅದೇ ತರ ಎಲ್ಲ ನಮ್ಮ ರೈತರಿಗೆ ಒಂದು ಒಳ್ಳೆ ಸಂದೇಶ ಹೋಗ್ಬೇಕು ಅನ್ನೋದು ಇವರ ಒಂದು ಇಚ್ಛೆ ಅಷ್ಟೇ, ಇನ್ನೇನಿಲ್ಲ. ಯಾಕೆಂದ್ರೆ ಎಲ್ಲಾ ತರದ ಇಲ್ಲಿ ಬರ್ತಾರೆ, ಎಲ್ಲಾ ಜನಾಂಗದವ್ರು ಬರ್ತಾರೆ, ಅವ್ರಿಗೆಲ್ಲಾರನ್ನು ಸ್ಪಂದಿಸಿ ಹೇಳಿ. ಮತ್ತೆ ಇಲ್ಲಿ ಪ್ರೈಸ್ಗಳು ಕೂಡ ಇಟ್ಕೊಂಡಿದ್ದಾರೆ. ಎಂಟನೇ ತಾರೀಕು ಏನು ಯಾವ ಯಾವ ರಾಸುಗಳು ಕಟ್ತಾರೆ ಅವ್ರಿಗೆಲ್ಲ ವಿಶೇಷವಾದ ಪ್ರೈಜು, ಮತ್ತೆ ಅವ್ರಿಗೆ ಚಿನ್ನದ ಒಂದು ಇದನ್ನ ಇಟ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಎಲ್ಲಾ ಒಂದು ಕಾಮಧೇನುಗಳಿಗೆ ಒಂದು ಒಳ್ಳೆಯ ಪ್ರೈಜ್ ಇಟ್ಕೊಂಡು ಎಲ್ಲಾರು ಒಳ್ಳೇದ್ ಮಾಡ್ಲಿ. ಯಾಕೆಂದ್ರೆ ಅನ್ನದಾತರು ಇವತ್ತು ಗೌಶಾಲೆಗೆ ಹೋಗ್ಬಿಟ್ಟು ಏನಾರು ನೋಡ್ಬಿಟ್ಟು ಗೌಶಾಲೆಯಲ್ಲಿ ಒಂದು ಸ್ಲಿಪ್ ಏನೋ ಅಲ್ಲಿ ಒಂದು ಇಪ್ಪತ್ತು ಸಾವಿರನೋ ಇಪ್ಪತ್ತೈದು ಸಾವಿರನೋ ಒಂದ್ ಲಕ್ಷನೋ ಕೊಟ್ಬಿಡ್ತಾರೆ. ಅದು ಅಲ್ಲಿಗೆ ತಲುಪುತ್ತೋ ಇಲ್ವೋ ಗೊತ್ತಿಲ್ಲ. ಇದು ನಮ್ಮ ರೈತರು ಅವರು ಇಷ್ಟೊಂದು ಕಷ್ಟಪಟ್ಟು ಈ ಒಂದು ಇಲ್ಲಿ ನೋಡಿ, ಇವಾಗ ಆ ನಾಲ್ಕೈದು ದಿವ್ಸ ಗಂಟ ಅವರೇ ಬಂದು ಅವರೇ ಎಲ್ಲ ಚಪ್ರಗಳು ಹಾಕೊಂಡು ಅವರೇ ಇದ್ದು ಒಂದು ಇಲ್ಲಿ ನಾವು ಯಮಧರ್ಮನ್ ತಾಯಿನ ಆಶೀರ್ವಾದ ಮಾತ್ರ ಪಡ್ಕೋಬೇಕು ಅನ್ಕೊಂಡು ಬರೋ ರೈತರು ಈ ನಮ್ಮ ಬನ್ನೂರಿಗೆ ಒಂದು ಸೊಬಗು. ಅಂದ್ರೆ ಆ ಹೆಂಗ್ ಹೇಳಿ, ಇವಾಗ ನಮ್ಮ ಮುರುತರ ಜಾತ್ರೆ ಆಗುತ್ತೆ, ನಮ್ ರಾಹುಲ್ ಗೌಡ್ರು ಹೇಳ್ದಂಗೆ, ಮತ್ತೆ ಅಲ್ಲಿ ಒಂದ್ ಜಾತ್ರೆ ಆಗ್ತಾ ಇದೆ, ಮತ್ತೆ ಸಿಹಳ್ಳಿದು ಒಂದ್ ಜಾತ್ರೆ ಹೇಳಿದ್ರು ಆಗತ್ತೆ ಅಲ್ಲೂ ಅಂತ. ನಮ್ ಬನ್ನೂರ್ಲಿ ಆಯ್ತಾ ಇರೋದು ತುಂಬಾ ಹೆಮ್ಮೆ ವಿಷಯ. ಅದಕ್ಕೆ ರೈತ ಬಾಂಧವರದಲ್ಲಿ ಇಷ್ಟೇ ಕೇಳ್ಕೊತೀನಿ, ದಯವಿಟ್ಟು ಎಲ್ಲಾರು ಒಬ್ಬೊಬ್ರು ಒಂದೊಂದು ಮನೆಯಲ್ಲಿ ಒಂದೊಂದು ಹಸುನ ಸಾಕಿ, ಮತ್ತೆ ನಮ್ಮ ಒಂದು ಈ ಕಾಮಧೇನು ನಮಗೆ ತುಂಬಾನೇ ಎಲ್ಲಾ ದೇವಿ ದೇವತೆಗಳು ಸೇರ್ಕೊಂಡಿರುವಂತ ಈ ಕಾಮಧೇನುನ ಎಲ್ಲಾರು ಪೂಜಿಸಿ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಕೇಳ್ತೀನಿ. ನಾನು ಬನ್ನೂರಿಂದ ಮಹೇಂದರ್ ಸಿಂಗ್ ಕಾಳಪ್ಪ.